Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಕಮ್, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
This is my desire to worship you. This is my desire to praise you. Lord, I give you my heart. I give you. Lord, have your way in me. Lord, have your way in me.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಕೃತ್ಯ 2ನೇ ಅಧ್ಯಾಯ 41ನೇ ವಚನ, 41 verse 41 and 42. ಈ ವಚನವನ್ನು ನಾವು ಓದುವ. Act of Apostle chapter 2 verse 41 and 42. ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು 3,000 ಜನರು ಅವರಲ್ಲಿ ಸೇರಿದರು. ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು. ಇಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಇಲ್ಲಿ ಪೇತ್ರನು ಪಂಚಾಶತಮ ದಿವಸ ಪವಿತ್ರಾತ್ಮನು ಇಳಿದು ಬಂದಾಗ, 120 ಮಂದಿಯ ಮೇಲೆ ಪವಿತ್ರಾತ್ಮನು ಇಳಿದು ಬಂದಾಗ the Bible ಹೇಳ್ತದೆ, ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು. ಆ ಆತ್ಮನು ಅವರಿಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಅವರು ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡಿದರು. ಆ ಪಂಚಾಶತಮ ದಿವಸ ಹಬ್ಬ, ಪಂಚ ಅಂದರೆ ಐದು, 50 ಡೇ, 50ನೇ ದಿನ ಪವಿತ್ರಾತ್ಮನು ಬಂದಿರ ಆಗಿ ಅಲ್ಲಿ ಎಲ್ಲ ಆಕಾಶದ ಕೆಳಗೆ ಇರುವ ಎಲ್ಲ ದೇಶಗಳಿಂದ ಯಹೂದ್ಯ ಜನರು ಅಲ್ಲಿ ಯೆರೂಸಲೇಮಿಗೆ ಬಂದಿದ್ದರು ನಾವು ನೋಡ್ತೇವೆ. ಬಟ್ ಅವರು ತಮ್ಮ ಹುಟ್ಟು ಭಾಷೆ ಅವರದ್ದು ಬೇರೆ ಬೇರೆ ಆಗಿತ್ತು. ಫಾರ್ ಎಕ್ಸಾಂಪಲ್, ಒಬ್ಬನು ಕೇರಳದಲ್ಲಿ ಹುಟ್ಟಿದರೆ ಅವನ ಭಾಷೆ ಮಲಯಾಳಿ ಇರ್ತದೆ, ಒಬ್ಬನು ಕರ್ನಾಟಕದಲ್ಲಿ ಹುಟ್ಟಿದರೆ ಅವನ ಭಾಷೆ ಕನ್ನಡ ಇರ್ತದೆ, ಅವನ ಹುಟ್ಟು ಭಾಷೆ. ಇಲ್ಲಿ ಅವರು ಮಾತಾಡುವಾಗ ನಾವು ನೋಡ್ತೇವೆ, ಅವರು ಹೇಳಿದ್ರು, ಇವರು ಮಾತಾಡುವಂಥದ್ದು ನಮಗೆ ನಮ್ಮ ನಮ್ಮ ಭಾಷೆಯಲ್ಲಿ ಕೇಳ್ತಾ ಇದೆಯಲ್ಲ ಅಂತ ಹೇಳಿದರು. ಮತ್ತೆ ಕೆಲವರು ಅಲ್ಲಿ ಗೇಲಿ ಮಾಡಿದರು. ಅವರು ಹೇಳಿದರು, ಇವರು ಕುಡಿದು ಮತ್ತರಾಗಿದ್ದಾರೆ, ಕುಡಿದು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರು. ಆಗ ಪೇತ್ರನು ತನ್ನ ಒಟ್ಟಿಗಿದ್ದ ಅಪೊಸ್ತಲರ ಒಟ್ಟಿಗೆ ಎದ್ದು ಹೀಗೆ ಪ್ರಸಂಗ ಮಾಡಿದನು, ಇಸ್ರಾಯೇಲ್ ಜನರೇ, ನೀವು ಅನಿಸಿದಂತೆ ಇವರು ಕುಡಿದು ಮತ್ತರಾದವರಲ್ಲ. ಯೋವೇಲನ ಪ್ರವಾದನೆಯನ್ನು ಆತನು ಮಾತಾಡ್ತಾನೆ, ನಾನು ಕಡೆಯ ದಿನದಲ್ಲಿ ನನ್ನ ಆತ್ಮವನ್ನು ಎಲ್ಲ ಮನುಷ್ಯರ ಮೇಲೆ ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ಹಿರಿಯರಿಗೆ ಕನಸುಗಳು ಬೀಳುವವು, ಯೌವನಸ್ಥರಿಗೆ ದರ್ಶನಗಳಾಗುವವು. ಓಕೆ, ಇಲ್ಲಿ ಮಾತಾಡುತ್ತಾನೆ. ಕಡೆಗೆ ಯೇಸುನ ಹೆಸರನ್ನೇ, ನೀವು ಶಿಲುಬೆಗೆ ಹಾಕಿದ ಯೇಸುವನ್ನೇ ದೇವರು ಒಡೆಯನನ್ನಾಗಿಯೂ ಕರ್ತನನ್ನಾಗಿಯೂ ಮಾಡಿದ್ದಾನೆ ಎಂದು ಪ್ರಸಂಗ ಮಾಡುತ್ತಾನೆ. ಆ ಪ್ರಸಂಗವನ್ನು ಕೇಳಿದಾಗ ಅವರ ಹೃದಯ ಅಲುಗು ನೆಟ್ಟಂತಾಯಿತು ಅಂತ ಬೈಬಲ್ ಹೇಳ್ತದೆ. ಇಮಿಡಿಯೇಟ್ಲಿ ಅವರು ಕೇಳ್ತಾರೆ, ನಾವೇನು ಈಗ ಮಾಡಬೇಕು? ಅಲ್ಲಿ ಪೇತ್ರನು ಹೇಳ್ತಾನೆ, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. You will receive Holy Spirit. ನೀವು ಪವಿತ್ರಾತ್ಮನ ದಾನವನ್ನು ಹೊಂದುವಿರಿ. ಆ ದಿವಸ ಸುಮಾರು 3,000 ಜನ ದೀಕ್ಷಾಸ್ನಾನ ಮಾಡಿಕೊಂಡರು. 3,000 ಜನ, 300 ಜನ. ಬೈಬಲ್ ಹೇಳ್ತದೆ 41ನೇ ವಚನ, ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಕೊಂಡರು. ನೀನು ಪ್ರಸಂಗ ಮಾಡುವಾಗ ಎಲ್ಲರೂ ಒಪ್ಪಬೇಕಾಗಿಲ್ಲ. ಅಲ್ಲಿ ಕೇಳಿದವರು ಅನೇಕ ಮಂದಿ ಇದ್ದರು, ಬಟ್ ಸುಮಾರು 3,000 ಮಂದಿ ಅವನ ಮಾತಿಗೆ ಒಪ್ಪಿದರು. ಅವನ ಮಾತಿಗೆ ಒಪ್ಪಿದವರು ಅವರು ದೀಕ್ಷಾಸ್ನಾನ ಮಾಡಿಕೊಂಡರು. ಆ ದಿನ ಸುಮಾರು 3,000 ಜನ ಅವರಲ್ಲಿ ಸೇರಿದರು. ಎಲ್ಲಿ ಸೇರಿದರು? ಅಪೋಸ್ತಲರೊಟ್ಟಿಗೆ ಸೇರಿದರು. Praise God. ಅಪೋಸ್ತಲರೊಟ್ಟಿಗೆ ಸೇರಿದರು. That means Born again ಆದ ಪ್ರತಿಯೊಬ್ಬ ವ್ಯಕ್ತಿ ಆತನು ಕ್ರಿಸ್ತನ ದೇಹವಾಗಿದ್ದಾನೆ, ಕ್ರಿಸ್ತನ ದೇಹವಾಗಿದ್ದಾನೆ, ಕ್ರಿಸ್ತನ ನಮ್ಮ ಶಿರಸ್ಸಾಗಿದ್ದಾನೆ. ಒಂದೇ ಆತ್ಮವು ನಮಗೆ ಪಾನವಾಗಿ ಕೊಡಲ್ಪಟ್ಟಿದೆ. ಅಪೋಸ್ತಲರು ಸೇರುವುದಂದರೆ ಕ್ರಿಸ್ತನ ದೇಹಕ್ಕೆ ಅವರು ಸೇರಿದರು. ಓಕೆ, ಬೈಬಲ್ ಅವರು ಯಾವುದೇ ಒಂದು ಡಿನಾಮಿನೇಷನ್ಗೆ ಸೇರಿದರು ಇಲ್ಲಿ ಏನು ಹೇಳುವುದಿಲ್ಲ, ಅವರು ಅಪೋಸ್ತಲರಲ್ಲಿ ಸೇರಿದರು, ಅವರಲ್ಲಿ ಸೇರಿದರು ಅಂತ ಬೈಬಲ್ ಹೇಳ್ತದೆ. 42 ವಚನ, ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿ ಇವರು ದೀಕ್ಷಾಸ್ನಾನ ಮಾಡಿಸಿಕೊಂಡವರು ಊರೆಲ್ಲ ತಿರುಗುತ್ತಿರಲಿಲ್ಲ. ಒಂದು ಮಗು ಹುಟ್ಟಿದ ಕೂಡಲೇ ಆ ಮಗು ಬೆಳೆಯಬೇಕಂತ ಹೇಳಿದರೆ ಆ ಮಗುವಿಗೆ ಮೊದಲು ಅದು ಹಾಲು ಕುಡಿತದೆ. ಇಮಿಡಿಯೇಟ್ಲಿ ಯಾವುದೇ ಒಂದು ಪ್ರಾಣಿ ಮರಿ ಇಟ್ಟಾಗ, ಮರಿ ಇಟ್ಟ ಕೂಡಲೇ ಅದು ಏನಾಗ್ತದೆ, ಹಾಲು ಕುಡಿಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದು ಕನೆಕ್ಟ್ ಆಗ್ತದೆ ತಾಯಿಯ ಮೊಲೆಗೆ. ಓಕೆ, ಅದಕ್ಕೆ ಆಹಾರ ಬೇಕು, ಅದು ಬದುಕಬೇಕಂತ ಹೇಳಿದರೆ.
ಒಂದು ವೇಳೆ ಒಂದು ಮಗು ಹುಟ್ಟಿದ ಕೂಡಲೇ ಅದಕ್ಕೆ ಹಾಲು ಕೊಡುವುದಿಲ್ಲ ಅಂತ ಹೇಳಿದರೆ ಅದು ಸಾಯ್ತದೆ, ಅದು ಡೆಡ್ ಆಗ್ತದೆ, ಅದು ಸತ್ತು ಹೋಗ್ತದೆ. ಇಲ್ಲಿ ನಾವು ನೋಡ್ತೇವೆ, ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ, that means ದೇವರ ವಾಕ್ಯ ನಮಗೆ ಒಳ್ಳೆಯ ಆಹಾರವಾಗಿದೆ. The milk, the pure milk ಅಂತ ಹೇಳ್ತದೆ, ಅದು ಹಾಲಾಗಿದೆ. ಓಕೆ, ಅಪೋಸ್ತಲರ ಬೋಧನೆಯನ್ನು ಕೇಳುತ್ತಾರೆ. ಅಪೋಸ್ತಲರು ಏನು ತಂದರು? ಅಪೋಸ್ತಲರು ಮತ್ತು ಪ್ರವಾದಿಗಳ ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಪವಿತ್ರಾತ್ಮನ ಮೂಲಕ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡ್ತಾ ಇದ್ದೀರಿ ಅಂತ ಬೈಬಲ್ ಹೇಳ್ತದೆ. ನಾನು ಓದ್ತೇನೆ ಈ ವಚನವನ್ನು, Ephesians 2 chapter 20 verse. ಅಪೋಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. 21 ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಆತನಲ್ಲಿ ಕಟ್ಟಡದ ಎಲ್ಲ ಭಾಗಗಳು ಒಂದಕ್ಕೊಂದು ಹೊದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ಯೇಸು ಕ್ರಿಸ್ತನ ಮೂಲೆಗಲ್ಲು. ಅಪೋಸ್ತಲರು ಅಂತ ಹೇಳಿದರೆ ಅವರು ಸಭೆಗೆ ಪ್ರಕಟಣೆಯನ್ನು ತಂದರು. ಅವರು ಪ್ರಕಟಣೆಯನ್ನು ಮಾತಾಡ್ತಾರೆ. They are not speaking sense knowledge, they are speaking revelation. ಅವರು ಪ್ರಕಟಣೆ ಮಾತಾಡ್ತಾರೆ. ಒಂದು ಸಭೆ ಕಟ್ಟಲ್ಪಡುವುದು ಪ್ರಕಟಣೆಯ ಮೇಲೆ, ನಮ್ಮ ಅಭಿಪ್ರಾಯಗಳ ಮೇಲೆ ಅಲ್ಲ, ಹೊಯ್ಗೆಯ ಮೇಲೆ ಅಲ್ಲ, ಸೆನ್ಸ್ ನಾಲೆಜ್ನ ಮೇಲೆ ಅಲ್ಲ. ಓಕೆ, ಸೆನ್ಸ್ ನಾಲೆಜ್ನಲ್ಲಿ ಕಟ್ಟಲ್ಪಟ್ಟ ಸಭೆ ಅದು ನಿಲ್ಲುವುದಿಲ್ಲ. ಪ್ರಕಟಣೆಯಲ್ಲಿ ಕಟ್ಟ ಸಭೆ ಅದು ನಿಲ್ಲುತ್ತದೆ. ಅದು ಅಸ್ತಿವಾರ ಹಾಕಿ, ಬಂಡೆಯ ಮೇಲೆ ಅಸ್ತಿವಾರ ಹಾಕಿ ಕಟ್ಟಲ್ಪಟ್ಟ ಮನೆಯಾಗಿದೆ. Praise God. ಅದು ಮನೆಯಾಗಿದೆ. ಇಲ್ಲಿ the Bible ಹೇಳ್ತದೆ, ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಕೊಂಡರು. ಸುಮಾರು 3000 ಜನ ಅವರಲ್ಲಿ ಸೇರಿದರು. ಇವರು ಯಾರು? ಬಾರ್ನ್ ಅಗೇನ್ ಆದವರು, ದೀಕ್ಷಾಸ್ನಾನ ಮಾಡಿಕೊಂಡವರು. ಫಸ್ಟ್ ಆಫ್ ಆಲ್ ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿ. ಪ್ರಿಯರೇ, ನೀವು ವಾಕ್ಯವನ್ನು ಕೇಳುವುದಿಲ್ಲ ಅಂತ ಹೇಳಿದರೆ, ಒಂದು ಸಭೆಯಲ್ಲಿ ಇದ್ದುಕೊಂಡು ನೀವು ವಾಕ್ಯವನ್ನು ಕೇಳುವುದಿಲ್ಲ ಅಂತ ಹೇಳಿದರೆ ನೀವು ಬೆಳೆಯುವುದಿಲ್ಲ. ನೆಕ್ಸ್ಟ್ ಹೇಳ್ತದೆ, ಸಹೋದರ ಅನ್ಯೋನ್ಯತೆಯಲ್ಲಿದ್ದರು. The fellowshipping. Right ಆದ ವರ್ಡ್ ಇದ್ದರೆ ಮಾತ್ರ ನಾವು ಫೆಲೋಶಿಪ್ ಮಾಡಲಿಕ್ಕೆ ಆಗ್ತದೆ, ಅನ್ಯೋನ್ಯತೆ ಮಾಡಲಿಕ್ಕೆ ಆಗ್ತದೆ. ಅನ್ಯೋನ್ಯತೆ ನಮಗೇನು ಮಾಡುತ್ತೆ ಅಂತ ಹೇಳಿದರೆ ನಮ್ಮನ್ನು ಬಿಲ್ಡ್ ಮಾಡುತ್ತದೆ. ಸಹೋದರ ಅನ್ಯೋನ್ಯತೆ ನಮ್ಮನ್ನು ದೃಢಪಡಿಸ್ತದೆ. ಜ್ಞಾನಿಯ ಒಡನಾಟಿ ಆತನು ಇನ್ನೂ ಜ್ಞಾನಿಯಾಗುತ್ತಾನೆ. ಅಪೊಸ್ತಲ ಪೌಲ ಹೇಳ್ತಾನೆ, ನನ್ನ ನಂಬಿಕೆಯಿಂದ ನಿಮ್ಮ ನಂಬಿಕೆ, ನಿಮ್ಮ ನಂಬಿಕೆಯಿಂದ ನನ್ನ ನಂಬಿಕೆ ಪರಸ್ಪರ ನಮಗೆ ಸಹಾಯವಾಗುತ್ತದೆ. Romans 1 chapter 10-11 verse ಅಲ್ಲಿ ಓದಿದರೆ ನಮಗೆ ಸಿಗ್ತದೆ. ಪ್ರಿಯರೇ, ಇಲ್ಲಿ ನಾವು ನೋಡ್ತೇವೆ, ದೀಕ್ಷಾಸ್ನಾನ ಮಾಡಿಕೊಂಡವರು ಅವರು ತಿರುಗುತ್ತಿರಲಿಲ್ಲ, ಅವರು ಅಪೋಸ್ತಲರಿಗೆ ಸೇರಿದರು, ಅಂದರೆ ಒಂದು ಸಭೆಯಲ್ಲಿ ಸೇರಿದರು. ಅಲ್ಲಿ ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿ ಅವರು ನಿರಂತರಾಗಿದ್ದರು, ಸಹೋದರ ಅನ್ಯೋನ್ಯತೆ ಮಾಡುವುದರಲ್ಲಿ. ನೆಕ್ಸ್ಟ್, ರೊಟ್ಟಿ ಮುರಿಯುವುದರಲ್ಲಿ. ರೊಟ್ಟಿ ಮತ್ತು ರಕ್ತ, ದ್ರಾಕ್ಷಾರಸ ಅದು ಸೂಚಿಸ್ತದೆ ಕ್ರಿಸ್ತನ ದೇಹ ಮತ್ತು ಕ್ರಿಸ್ತನ ರಕ್ತವನ್ನು ಸೂಚಿಸ್ತದೆ. ಮತ್ತು ಅವರು ಪ್ರಾರ್ಥನೆಯಲ್ಲಿ ನಿರಂತರವಾಗಿದ್ದರು. ಪ್ರಿಯರೇ, ಬಾರ್ನ್ ಅಗೇನ್ ಆದ ವ್ಯಕ್ತಿ ಆತನು ಸ್ಪಿರಿಚುವಲಿ ಬೆಳೆಯಬೇಕಂತ ಹೇಳಿದರೆ, ದೇವರ ಉದ್ದೇಶದಲ್ಲಿ ಬೆಳೆಯಬೇಕಂತ ಹೇಳಿದರೆ, ದೇವರು ಇಟ್ಟಂಥ ದರ್ಶನದಲ್ಲಿ ಅವನು ಮುಂದೆ ಹೋಗಬೇಕಾದರೆ 4 ಸಂಗತಿಗಳು ವೆರಿ ವೆರಿ ಇಂಪಾರ್ಟೆಂಟ್. ನಂಬರ್ 1, ಅಪೋಸ್ತಲರ ಬೋಧನೆ. ಎರಡನೇದ್ದು ಸಹೋದರರ ಅನ್ಯೋನ್ಯತೆ. ಮೂರನೇದ್ದು ರೊಟ್ಟಿ ಮುರಿಯುವಂಥದ್ದು. ನಾಲ್ಕನೇದ್ದು ಪ್ರಾರ್ಥನೆ, the prayer. Very very important. ಇದು ನಿನ್ನನ್ನು ಆತ್ಮಿಕವಾಗಿ ಸ್ಪಿರಿಚುವಲಿ ಡಿಸಿಪ್ಲಿನಲ್ಲಿ ಕಾಪಾಡುತ್ತದೆ. ಇಲ್ಲ ಅಂತ ಹೇಳಿದ್ರೆ ನಿನ್ನಲ್ಲಿ ಆತ್ಮಿಕ ಒಂದು ಶಿಸ್ತು ಇರುವುದಿಲ್ಲ, ಕ್ರಮ ಇರುವುದಿಲ್ಲ. ನೀನು ಬೇಕಾದಾಗೆ ಜೀವಿಸ್ತಿ, ಬೇಕಾದಾಗೆ ವಾಕ್ಯ ಓದ್ತಿ, ಬೇಕಾದಾಗೆ ನಿನಗೆ ತಿಳಿಯುತ್ತಿ, ನಿನ್ನ ಖುಷಿ ಬಂದಾಗೆ ತಿಳಿತಿ, ಖುಷಿ ಬಂದಾಗೆ ಜೀವಿಸ್ತಿ. ಓಕೆ, ಕೆಲವರು ಅಪೋಸ್ತಲರ ಬೋಧನೆ ನೀವು ಆನ್ಲೈನಲ್ಲಿ ಕೇಳ್ಬೋದು, ಬಟ್ ಆನ್ಲೈನಲ್ಲಿ ಕೇಳಿದ ನಂತರ ನೀವು ಆ ವಾಕ್ಯವನ್ನು ಆ್ಯಕ್ಟ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ನೀವು ಸಹೋದರ ಅನ್ಯೋನ್ಯತೆ ಮಾಡಲೇಬೇಕು. ಯಾಕೆ ನಾವು ಫೆಲೋಶಿಪ್ಪಲ್ಲಿ ಇರುವಂಥದ್ದು? ಯಾಕೆ ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವಂಥದ್ದು? There is a reason. ನೀವು ನೋಡಿದ್ದೀರಾ, ಡಿಸ್ಕವರಿ ಚಾನಲಲ್ಲಿ ಒಂದು 10-20 ಕೋಣಗಳು ಒಟ್ಟಾಗಿ ಅವರು ಮೇಯುವಾಗ, ಒಟ್ಟಾಗಿ ಅವರು ಮೇಯುತ್ತಿರುವಾಗ ಸಿಂಹ ಹತ್ತಿರ ಬರುವುದಿಲ್ಲ ಅಥವಾ ಹುಲಿ ಹತ್ತಿರ ಬರುವುದಿಲ್ಲ. ಯಾಕಂದರೆ ಅವರು ಒಟ್ಟಾಗಿ ಈ ಸಿಂಹವನ್ನು ಓಡಿಸ್ತಾರೆ, ಹುಲಿಯನ್ನು ಓಡಿಸ್ತಾರೆ. ಅದಕ್ಕೋಸ್ಕರ ಸಿಂಹ ಕೂಡ ಅದು ದೂರದಿಂದ ನೋಡಿ ಬಾಲಲ್ಲಾಡಿಸ್ತಾ ಇರ್ತದೆ ಮತ್ತು ವೆಯ್ಟ್ ಮಾಡ್ತಾ ಇರ್ತದೆ, ಯಾವಾಗ ಈ ಒಂದು ಕೋಣಗಳ ಗುಂಪಿನಿಂದ ಒಂದು ಕೋಣ ಹೊರಗೆ ಬರ್ತದೆ ಅಂತ. ಹೊರಗೆ ಬಂದು ಸ್ವಲ್ಪ ದೂರ ಬರ್ತದೆ, ಆಗ ಅದು ಇಮಿಡಿಯೇಟ್ ಎದ್ದು ಅಲರ್ಟ್ ಆಗ್ತದೆ, ಆಗ ಅದು ಅಟ್ಯಾಕ್ ಮಾಡ್ತದೆ ಆ ಸಿಂಹ. ಆ ಸಿಂಹ ಕೂಡ ಕಾಯ್ತಾ ಇರ್ತದೆ ಯಾವಾಗ ಆ ಒಂದು ಗುಂಪಿನಿಂದ ಆ ಕೋಣ ಹೊರಗೆ ಬರ್ತಾ ಅಂತ. ಅವರು ಗುಂಪಿನಲ್ಲಿದ್ದರೆ ಒಂದು ಕೋಣವನ್ನು ಹಿಡಿಲಿಕ್ಕೆ ಬರುವಾಗ ಬೇರೆ ಕೋಣಗಳು ಏನು ಮಾಡ್ತವೆ, ಅದಕ್ಕೆ ದೂಡಿ ಅದನ್ನು ತಮ್ಮ ಕೊಂಬುಗಳಿಂದ ಎತ್ತಿ ಬಿಸಾಡ್ತವೆ ಆ ಸಿಂಹವನ್ನು. ಇದು ಸಿಂಹಕ್ಕೆ ಚೆನ್ನಾಗಿ ಗೊತ್ತು. ಇದೇ ರೀತಿ ಸೈತಾನ್ಯ ಕೂಡ ಚೆನ್ನಾಗಿ ಗೊತ್ತು. ಕೆಲವೊಮ್ಮೆ ನೀವು ಅನ್ಯೋನ್ಯತೆಯಲ್ಲಿ ಇರ್ತೀರಿ, ಏನೋ ಮನಸ್ತಾಪ, ಏನೋ ನಿಮ್ಮ ಸ್ವಂತ ದೇವರು ನನ್ನೊಟ್ಟಿಗೆ ಇದ್ದಾನೆ, ದೇವರು ಮನೆಯಲ್ಲಿ ಸಹ ಇದ್ದಾನೆ, ನನ್ನ ಹತ್ರ ಪವಿತ್ರಾತ್ಮ ಇದ್ದಾನೆ, ಪವಿತ್ರಾತ್ಮನ ವರಗಳಿವೆ, ದೇವರನ್ನ ಹತ್ರ ಡೈರೆಕ್ಟ್ ಮಾತಾಡ್ತಾನೆ, ನಾನು ವಾಕ್ಯ ಓದ್ತೇನೆ, ನನಗೆ ಬುದ್ಧಿ ಇದೆ ಅಂತ ಹೇಳಿಕೊಂಡು ನೀವು ಬಿಟರ್ನೆಸ್ಸಲ್ಲಿ, ಕಹಿ ಭಾವನೆಯಲ್ಲಿ ನೀವು ಜೀವಿಸುವುದಾದರೆ you are in trouble.
You are in trouble, you are open target ಆಗೈತಿ. ನಿಮ್ಗೆ ಗೊತ್ತಾ, ಕಟ್ಟಿಗೆಗಳು ಒಟ್ಟಾಗಿ ಅವುಗಳು ಉರಿತಿರುವಾಗ ಒಂದು ಕಟ್ಟಿಗೆಯ ಮೇಲೆ ನೀರು ಹಾಕಿದರೂ ಅದು ನಂದಿ ಹೋಗುವುದಿಲ್ಲ. ಏನಾಗ್ತದೆ? ಇದರ ಬಿಸಿ ಅದಕ್ಕೆ ತಾಗಿ, ಅದರ ಬಿಸಿ ಇದಕ್ಕೆ ತಾಗಿ ಅದು ಪುನಃ ಉರಿಲಿಕ್ಕೆ ಪ್ರಾರಂಭವಾಗ್ತದೆ. ನೀವು ಅನ್ಯೋನ್ಯತೆಯಲ್ಲಿ ಇರುವಾಗ ಪ್ರಿಯರೇ, ನೀವು ಕೋಲ್ಡ್ ಆಗುವುದಿಲ್ಲ, ನೀವು ಉರಿತೀರಿ. You are going to burn and shine. ನೀವು ಉರಿಯುವುದಕ್ಕೋಸ್ಕರ ದೇವರು ನಿಮ್ಮನ್ನು ಕರೆದಿದ್ದಾನೆ. ಅದಕ್ಕೋಸ್ಕರ ನೀವು ಎಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ಯಾವುದೋ ಒಂದು ಅನ್ಯೋನ್ಯತೆಯಲ್ಲಿ ಸಭೆಯಲ್ಲಿ ಇಲ್ಲ ಅಂತ ಹೇಳಿದರೆ ಒಂದು ಸಭೆಗೆ ಹೋಗಿರಿ, ಅಲ್ಲಿ ಸಭೆಯಲ್ಲಿ ಆರಾಧನೆ ಮಾಡಿರಿ. ಓಕೆ, ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲಿ ಫೆಲೋಶಿಪ್ಪಲ್ಲಿ ಇದ್ದೀರಿ, ಒಂದು ಸೆಲ್ ಗ್ರೂಪ್ ಇದೆ, ಅಲ್ಲಿ ಒಟ್ಟಾಗಿ ಸೇರಿ ಒಟ್ಟಾಗಿ ಆರಾಧನೆ ಮಾಡಿರಿ. ಕೆಲವೊಮ್ಮೆ ಕೆಲವು ಕಡೆಯಲ್ಲಿ ಸಭೆ ಇರುವುದಿಲ್ಲ ಹತ್ತಿರ, ಅವರಿಗೆ ಹೋಗಲಿಕ್ಕೆ ಆಗುವುದಿಲ್ಲ. ಅಟ್ಲೀಸ್ಟ್ ನೀವು ರೈಟ್ ಆದ ವಾಕ್ಯವನ್ನು ಕೇಳಿ ಆ ವಾಕ್ಯವನ್ನು ಆ್ಯಕ್ಟ್ ಮಾಡಿರಿ. Okay, but very important the fellowship. One fellowship is very very important. ನಾಲ್ಕು ಸಂಗತಿಗಳನ್ನು ಅವರು ಮಾಡ್ತಿದ್ದರು. ಯಾರು? ಪೇತ್ರರ ಮಾತಿಗೆ ಒಪ್ಪಿಕೊಂಡವರು. ಅವರು 3000 ಮಂದಿ ದೀಕ್ಷಾಸ್ನಾನ ಹೊಂದಿ ಅಪೋಸ್ತಲರಿಗೆ ಸೇರಿದರು ಅಂತ ಬೈಬಲ್ ಹೇಳ್ತದೆ. ಅವರು ಸೇರಿದರು ಅಪೋಸ್ತಲರಿಗೆ, ಅನ್ಯೋನ್ಯತೆಗೆ ಸೇರಿದರು, ಫೆಲೋಶಿಪ್ಪಿಗೆ ಸೇರಿದರು, ಅಪೋಸ್ತಲರ ಒಟ್ಟಿಗೆ ಸೇರಿದರು ಅಂತ ಬೈಬಲ್ ಹೇಳ್ತದೆ. ಅವರು ಸೇರಿಕೊಂಡು ಏನು ಮಾಡ್ತಿದ್ದರು? ಪೊಲಿಟಿಕ್ಸ್ ಮಾತಾಡ್ತಿರ್ಲಿಲ್ಲ, ಅಪೋಸ್ತಲರ ಬೋಧನೆಯನ್ನು ಕೇಳ್ತಿದ್ದರು. ಅವರು ಗುಣಗುಡ್ತಿದ್ದರು ಅಂತ ಬರೆಯಲಿಲ್ಲ, ಅವರು ಅಪೋಸ್ತಲರ ಬೋಧನೆಯನ್ನು ಕೇಳ್ತಿದ್ದರು. ಪ್ರಿಯರೇ, ಇವತ್ತು ಸಭೆಗೆ ನೀವು ಹೋಗೋದು ಯಾವುದೊಂದು ಸ್ಥಾನಗೋಸ್ಕರ ಹೋಗಬೇಡ್ರಿ, ಅಥವಾ ಪಾಲಿಟಿಕ್ಸ್ ಮಾಡಲಿಕ್ಕೋಸ್ಕರ ಹೋಗಬೇಡ್ರಿ, ಅವರ ತಪ್ಪುಗಳನ್ನು ಹುಡುಕ್ಲಿಕ್ಕೆ ಹೋಗಬೇಡ್ರಿ. ಸಭೆಗೆ ಹೋಗಿರಿ, ಫಸ್ಟ್ ಆಫ್ ಆಲ್ ವಾಕ್ಯವನ್ನು ಕೇಳಲಿಕ್ಕೆ. ವಾಕ್ಯವೇ ನಿಮಗೆ ಬಿಡುಗಡೆ ಮಾಡ್ತದೆ, ವಾಕ್ಯವೇ ನಿಮ್ಮನ್ನು ನಿಲ್ಲಿಸ್ತದೆ, ವಾಕ್ಯವೇ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಹಾಯ ಮಾಡ್ತದೆ. ಅಲ್ಲಿ ಹೋದಾಗ ವಾಕ್ಯವನ್ನು ಒಳ್ಳೆಯ ರೀತಿಯಲ್ಲಿ ಕೇಳ್ರಿ, ಪ್ರಾರ್ಥನೆ ಮಾಡಿರಿ, ದೇವರೇ ಇವತ್ತು ನನ್ನ ಹೃದಯದಲ್ಲಿ ಮಾತಾಡು, ನಾವು ನಿನ್ನಿಂದ ಕೇಳ್ತೇವೆ. ನಿಮಗೆ ಕೊಟ್ಟ ಪಾಲಕನ ಮೂಲಕ ದೇವರು ಡೆಫಿನೆಟ್ಲಿ ಮಾತಾಡ್ತಾನೆ, ಡೆಫಿನೆಟ್ಲಿ ಮಾತಾಡ್ತಾನೆ, ನಿಮ್ಮ ಹತ್ರ ಮಾತಾಡ್ತಾನೆ. ನಿಮಗೆ ಕರೆಕ್ಷನ್ ಬರ್ತದೆ, ನಿಮಗೆ ಎನ್ಕರೇಜ್ ಬರ್ತದೆ, ನಿಮಗೆ ಉತ್ತೇಜನ ಆಗ್ತದೆ, ನಿಮಗೆ ಆದರಣೆ ಉಂಟಾಗ್ತದೆ, ಚೈತನ್ಯ ಉಂಟಾಗ್ತದೆ. ಓಕೆ, ಸಭೆಗೆ ಹೋಗಿ ಆನಂದ ಪಡ್ರಿ. Be connected with your pastor. ನಾನು ಹೇಳ್ತೇನೆ, ನೀವು ಇದ್ದ ಹಾಗೆ ಇರುವುದಿಲ್ಲ, ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದಿಲ್ಲ. ನೀವು ಇಂಪ್ರೂವ್ ಆಗ್ತೀರಿ, ಪ್ರೋಗ್ರೆಸ್ ಆಗ್ತೀರಿ. ಕೆಲವೊಮ್ಮೆ ನಿಮ್ಮ ಹತ್ರ ಕೆಲವೊಂದು ಪ್ರಶ್ನೆಗಳಿರ್ತವೆ, ಆ ಪ್ರಶ್ನೆಗಳು ನಿಮ್ಮಷ್ಟಕ್ಕೆ ನೀವು ಸೆಟಲ್ ಮಾಡಬೇಡ್ರಿ. ಹೋಗಿರಿ, ನಿಮ್ಮ ಪಾಲಕರ ಹತ್ರ ಕೇಳ್ರಿ, ಮಾತಾಡ್ರಿ. ಸರಿಯಾದ ಉತ್ತರ ಸಿಗುವುದಿಲ್ಲ ಅಂತ ಹೇಳಿದ್ರೆ ವೆಯ್ಟ್ ಮಾಡಿರಿ. ಆ ಪಾಲಕನ ಬಗ್ಗೆ ಏನು ಮಾತಾಡಬೇಡ್ರಿ. ನನಗೆ ಜಾಸ್ತಿ ಗೊತ್ತು, ನಿನಗೇನು ಗೊತ್ತಿಲ್ಲ ಅಂತ ಅವನು ಕೆಳಗೆ ಹಾಕಬೇಡ್ರಿ. Learn to love, learn to be humble. Okay, ನಾವೆಲ್ಲರೂ ಜೀವಿಸುವಂಥದ್ದು ದೇವರ ಕೃಪೆಯಿಂದ. ಮಾನ ಮರ್ಯಾದೆಯನ್ನು ತೋರಿಸುತ್ತಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ ಅಂತ ವಾಕ್ಯ ಹೇಳ್ತದೆ. ಓಕೆ, ಸಹೋದರರು ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ. ಜಾಗ್ರತೆ ಬೇಕಾದಲ್ಲಿ ಆಲಸ್ಯ ಮಾಡದೆ ಸ್ವಸ್ಥ ಚಿತ್ತರಾಗಿರಿ ಮತ್ತು ಕರ್ತನ ಸೇವೆಯನ್ನು ಆಸಕ್ತ ಚಿತ್ತರಾಗಿ ಮಾಡಿರಿ. ಇನ್ನೊಂದು ಟ್ರಾನ್ಸ್ಲೇಷನ್ ಇದೆ, ಕರ್ತನ ಸೇವೆಯನ್ನು ಆತ್ಮದಲ್ಲಿ ಬೆಂಕಿಯುಳ್ಳವರಾಗಿ ಮಾಡಿರಿ. ಈ ಅನ್ಯೋನ್ಯತೆ ಏನು ಮಾಡ್ತದೆ? ನಮ್ಮನ್ನು ಆತ್ಮದಲ್ಲಿ ಉರಿಯುವಂತೆ ಮಾಡ್ತದೆ. ಓಕೆ, ನಾನು ನಿಮಗೋಸ್ಕರ ಓದ್ತೇನೆ. ರೋಮಾಪುರದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ಓದಿದರೆ ನಮಗೆ ಸಿಗ್ತದೆ. ರೋಮನ್ಸ್ 12 ಚಾಪ್ಟರ್ ನಾನು ಓದ್ತೇನೆ 9ನೇ ವಚನ, 12ನೇ ಅಧ್ಯಾಯ 9ನೇ ವಚನ. ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ. ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತ ಚಿತ್ತರಾಗಿದ್ದು ಕರ್ತನ ಸೇವೆ ಮಾಡುವರಾಗಿರಿ. Praise God. ಜಾಗ್ರತೆ ಬೇಕಾದಲ್ಲಿ ಆಲಸ್ಯ ಮಾಡಬೇಡಿ. ಕೆಲವೊಂದು ಸಂಗತಿಯಲ್ಲಿ ನಾವು ಜಾಗ್ರತೆ ಇರಬೇಕು. We cannot loose, ಅಂದರೆ ಜಾಗ್ರತೆ ಇಲ್ಲದಾಗಿರಬಾರದು. ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ. ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರು ನುಂಗಲೆಂದು ಹುಡುಕುತ್ತಾ ತಿರುಗುತ್ತಾನೆ. ನಿಮ್ಮ ಆತ್ಮಿಕ ಜೀವಿತ ವಿರುದ್ಧವಾಗಿ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ತಿರುಗುತ್ತಾ ಇದ್ದಾನೆ. ಬಟ್ ಬೈಬಲ್ ಹೇಳ್ತದೆ, ನಂಬಿಕೆಯಲ್ಲಿ ದೃಢವಾಗಿದ್ದುಕೊಂಡು ಅವನು ಎದುರಿಸಿರಿ, ಅವನು ಎದುರಿಸಿರಿ. ಹೇಗೆ ಎದುರಿಸುವಂಥದ್ದು? ಕೆಲವೊಮ್ಮೆ ಇನ್ನೊಬ್ಬರ ಬಗ್ಗೆ ನಮಗೆ ಕಹಿ ಭಾವನೆ, ಬಿಟ್ಟರ್ನೆಸ್ಗಳು ಬರ್ಬೋದು. ಬಟ್ ಪ್ರೀತಿ ಏನು ಮಾಡ್ತದೆ? ಅವೆಲ್ಲವನ್ನು ಮರೆಯುವಂತೆ ಮಾಡ್ತದೆ. ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಮಾನ ಮರ್ಯಾದೆಯನ್ನು ತೋರಿಸುತ್ತಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ. ಒಬ್ಬರನ್ನೊಬ್ಬರಿಗೆ ಮಾನ ಮರ್ಯಾದೆಯನ್ನು ತೋರಿಸಿರಿ. ಮಾನ ತೆಗೆಯುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗುವುದಲ್ಲ, ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಿ. ಪ್ರಿಯರೇ, ಇಲ್ಲಿ ಬೈಬಲ್ ಹೇಳ್ತದೆ, ಆದಿಯಲ್ಲಿ ಅಪೋಸ್ತಲ ಕೃತ್ಯದಲ್ಲಿ ನಾವು ಓದ್ದೇವೆ, ಫಸ್ಟ್ ಸಭೆ 3000 ಪ್ರಾರಂಭವಾಯಿತು. 3000 ಜನರು ಒಂದೇ ದಿನದಲ್ಲಿ ದೀಕ್ಷಾಸ್ನಾನ ಮಾಡಿಕೊಂಡು, 3000 ಪೀಪಲ್. ಒಂದು ಪ್ರಸಂಗ ಪೇತ್ರನ, ಅದರರ್ಥ ಪೇತ್ರನ ಪ್ರಸಂಗ ಚೆನ್ನಾಗಿ ಆಯ್ತಂತ ಅರ್ಥ ಅಲ್ಲ. ಪೇತ್ರನ ಒಳಗೆ ಪವಿತ್ರಾತ್ಮನಿದ್ದನು. ಆ ಪವಿತ್ರಾತ್ಮನು ಎಲ್ಲರ ಒಳಗೆ ಕನ್ವಿಕ್ಷನ್ ತಂದನು. ಪವಿತ್ರಾತ್ಮನು ಅವರಿಗೆ ಅಲುಗು ನೆಟ್ಟುವಂತೆ ಮಾಡಿದನು. ಪವಿತ್ರಾತ್ಮನು ಅವರಿಗೆ ಯೇಸುವನ್ನು ಪ್ರಕಟಿಸಿದನು, ಯೇಸುವಿನ ಬಗ್ಗೆ ತಿಳುವಳಿಕೆ ಕೊಟ್ಟನು. ಅದಕ್ಕೋಸ್ಕರ ಅವನ ಮಾತಿಗೆ ಒಪ್ಪಿದವರು ದೀಕ್ಷಾಸ್ನಾನ ಮಾಡಿಕೊಂಡು ಅಪೋಸ್ತಲರು ಸೇರಿದರು.
ಪ್ರೇರೆ, ನೀವು ಚೆಕ್ ಮಾಡಿರಿ, ನೀವು ಅಪೋಸ್ತಲ ಬೋಧನೆ ಕೇಳುವುದರಲ್ಲಿ, ಸಹೋದರ ಅನ್ಯೋನ್ಯತೆಯಲ್ಲಿ, ರೊಟ್ಟಿ ಮುರಿಯುವುದರಲ್ಲಿ, ಪ್ರಾರ್ಥನೆಯಲ್ಲಿ ನಿರಂತರವಾಗಿದ್ದೀರಾ? ಅಪೋಸ್ತಲ ಕೃತ್ಯದಲ್ಲಿ ಫಸ್ಟ್ ಸಭೆ ಈ 4 ಸಂಗತಿಗಳು ಮಾಡ್ತಿತ್ತು. ಇವತ್ತು ಪ್ರೇಯರ್ ಪ್ಯಾಟರ್ನ್ ಚೇಂಜ್ ಆಗಲಿಲ್ಲ. We need to do this 4 things. ಇದನ್ನು ಇಲ್ಲ ಅಂತ ಹೇಳಿದರೆ you are in trouble. ಇದರಲ್ಲಿ ಯಾವುದೇ ಒಂದು ಇಲ್ಲ ಅಂತ ಹೇಳಿದರು you are in trouble. First ನಾನು ವಾಕ್ಯವನ್ನು ಕೇಳಿದ್ರೆ ಅನ್ಯೋನ್ಯತೆ ಮಾಡ್ತೇನೆ. Without word no fellowship. Fellowship ಮಾಡಲಿಕ್ಕೆ ಆಗುವುದಿಲ್ಲ. ಫೆಲೋಶಿಪ್ ಇದೆ ಅಂತ what is the sign? ನೀವು ರೊಟ್ಟಿ ಮುರಿಯುವುದರಲ್ಲಿ ಪಾಲುಗಾರನಾಗ್ತೀರಿ. ರೊಟ್ಟಿ ಮುರಿಯುವುದು ಅದು ಕ್ರಿಸ್ತನ ದೇಹ ಮತ್ತು ರಕ್ತಕ್ಕೆ ಸೂಚನೆ ಆಗಿದೆ. ಇದನ್ನು ಎಷ್ಟು ಸರ್ತಿ ನೀವು ಮಾಡುತ್ತೀರೋ ಕರ್ತನ ಮರಣವನ್ನು ಆತನು ಬರುವ ತನಕ ನೀವು ಪ್ರಸಿದ್ಧಪಡಿಸ್ತೀರಿ. ಇದೆಲ್ಲ ಮಾಡಿ ನಾಲ್ಕನೇದು ಪ್ರಾರ್ಥನೆ ಎಂಬುವಂಥದ್ದು very very important. We need to pray. ಒಬ್ಬ ವ್ಯಕ್ತಿ ಜೀವ ಇದ್ದಾನೆ, ಅವನಿಗೆ ಉಸಿರಿಲ್ಲ ಅಂತ ಹೇಳಿದರೆ ಅವನು ಸಾಯ್ತಾನೆ. ಪ್ರೇಯರ್ ಎಂಬುದು ನಮ್ಮ ಅದು ಉಸಿರಿದ್ದ ಹಾಗೆ. ಎಡೆ ಬಿಡದೆ ಪ್ರಾರ್ಥನೆ ಮಾಡ್ರಿ ಅಂತ ಹೇಳ್ತದೆ, ರೈಟ್? ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡ್ರಿ, ಎಡೆ ಬಿಡದೆ ಪ್ರಾರ್ಥನೆ ಮಾಡ್ರಿ. ಪ್ರೇಯರ್ ಎಂಬುದು ಉಸಿರಿದ್ದ ಹಾಗೆ. ನೀವು ಉಸಿರು ತೆಗೆಯುವಾಗೆ ನಾವು ಸ್ವಲ್ಪ ರೆಸ್ಟ್ ತಗೊಳ್ತೇನೆ ಅಂತ ಹೇಳ್ತೀರಾ? ನೋ. 24 ಅವರ್ಸ್ ಎಡೆ ಬಿಡದೆ ನೀವು ಉಸಿರು ತೆಗಿತೀರಿ, ರೈಟ್? ಯಾಕೆ? ಉಸಿರು ತೆಗೆಯುವುದರಿಂದ ನೀವು ಬದುಕುತ್ತೀರಿ. ರಾತ್ರಿ ನಿದ್ರೆಯಲ್ಲಿ ಕೂಡ ಉಸಿರು ತೆಗಿತೀರಿ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮ ದೇಹ ಉಸಿರು ತೆಗೆಯುತ್ತದೆ. ಯಾಕೆ? ನೀವು ಬದುಕುತ್ತೀರಿ. ಅದೇ ರೀತಿ ಪ್ರೇಯರ್ ಎಂಬುವಂಥದ್ದು ಬೈಬಲ್ ಎಡೆ ಬಿಡದೆ ಮಾಡ್ರಿ ಅಂತ. ಪ್ರೇರೆ, ಯಾರೆಲ್ಲ ನೀವು ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸು, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಇವತ್ತಿನ ವಾಕ್ಯ ಕೇಳಿದೆವು. ಪೇತ್ರನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಕೊಂಡರು. ಸುಮಾರು 3000 ಜನ ಅಪೋಸ್ತಲರಲ್ಲಿ ಸೇರಿದರು ಅಂತ ವಾಕ್ಯ ಹೇಳ್ತೇವೆ. ಇವರು ಅಪೋಸ್ತಲ ಬೋಧನೆಯನ್ನು ಕೇಳುವುದರಲ್ಲಿ, ಸಹೋದರ ಅನ್ಯೋನ್ಯತೆಯಲ್ಲಿ, ರೊಟ್ಟಿ ಮುರಿಯುವುದರಲ್ಲಿ ಮತ್ತು ಪ್ರಾರ್ಥನೆಗಳಲ್ಲಿ ನಿರಂತರವಾಗಿದ್ದರು ಅಂತ ವಾಕ್ಯ ಹೇಳ್ತದೆ. Thank you Lord. ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಈ ಸತ್ಯಾಂಶಗಳನ್ನು ಅವರು ಗ್ರಹಿಸುವಂತೆ, ಅಂಡರ್ಸ್ಟ್ಯಾಂಡ್ ಮಾಡುವಂತೆ ಅವರಿಗೆ ವಿವೇಕವನ್ನು ಕೊಟ್ಟು ನೀನು ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ಇವರ ಮೇಲೆ ನಿರಂತರವಾಗಿ ಇರಲಿ ಎಂದು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church Udupi, Pastor Roshan Lobos ಹಾಕ್ಬೋದು, ಇಲ್ಲಾಂದರೆ ವರ್ಡ್ ಆಫ್ ವಿಕ್ಟ್ರಿ ಅಂತ ನೀವು ಹಾಕ್ಬೋದು. ನಿಮಗೆ ಚಾನಲ್ ಓಪನ್ ಆಗ್ತದೆ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಇತರಿಗೆ ಕೂಡ ಶೇರ್ ಮಾಡಿರಿ. ಸಂಜೆ 7:15ರಿಂದ 8 ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. Okay, you are blessed. Jesus loves you. Amen.